ಕಾರವಾರದ ಕಾಳಿ ಸೇತುವೆ ಕುಸಿದು ಬಿದ್ದು ಬರೋಬ್ಬರಿ ನಾಲ್ಕು ತಿಂಗಳು ಕಳೆದಿದ್ದು, ಇದೀಗ ಒಂದೇ ಸೇತುವೆಯಲ್ಲಿ ದ್ವಿಮುಖ ಸಂಚಾರಕ್ಕೆ ಅವಕಾಶ ಕಲ್ಪಿಸಲಾಗಿದೆ. ಆದರೆ ಕುಸಿದು ಬಿದ್ದ ಸೇತುವೆಯ ಅವಶೇಷವನ್ನು ತೆರವುಗೊಳಿಸುವ ಕಾರ್ಯ ಆಮೆಗತಿಯಲ್ಲಿ ಸಾಗಿದ್ದು, ಹೊಸ ಸೇತುವೆ ನಿರ್ಮಾಣ ಕಾರ್ಯ ಇನ್ನಷ್ಟು ವಿಳಂಬವಾಗುವ ಸಾಧ್ಯತೆ ಕಂಡುಬಂದಿದೆ. ಕಾರವಾರ ಗೋವಾ ರಾಜ್ಯ ಸಂಪರ್ಕ ಕೊಂಡಿಯಾಗಿದ್ದ ನಲವತ್ಮೂರು ವರ್ಷದ ಹಳೆಯ ಕಾಳಿ ನದಿ ಸೇತುವೆ ಕುಸಿದು ಬಿದ್ದು ಈಗ ನಾಲ್ಕು ತಿಂಗಳು ಕಳೆದಿದೆ. ಈಗ ಕಾಳಿ ಸೇತುವೆ ಅವಶೇಷಗಳನ್ನು ತೆರವು ಮಾಡುವ ಕಾರ್ಯ ಕಳೆದ ಒಂದು ತಿಂಗಳಿಂದ ನಡೆಯುತ್ತಿದೆ. ಕುಸಿದು ಬಿದ್ದ ಸೇತುವೆಯನ್ನ ಇನ್ನುಳಿದ ಭಾಗವೂ ಕೂಡ ತೆರವು ಮಾಡಿ ಸಂಪೂರ್ಣವಾಗಿ ಹಳೆ ಸೇತುವೆಯನ್ನೇ ಕೆಡವುದಾಗಿ ಗುತ್ತಿಗೆ ಪಡೆದ ಐಆರ್ಬಿ ಕಂಪನಿ ಮತ್ತು ಎನ್ಎಚ್ಐ ಈ ಹಿಂದೆ ನಿರ್ಧರಿಸಿತ್ತು. ಅದರಂತೆ ಸೇತುವೆಯ ಅವಶೇಷಗಳು ತೆರವು ಮಾಡಿ ಇನ್ನುಳಿದ ಭಾಗವನ್ನ ಕೆಡವಲು ಒಟ್ಟು ಆರರಿಂದ ಎಂಟು ತಿಂಗಳುಗಳ ಕಾಲಾವಧಿ ಬೇಕಾಗುತ್ತದೆ ಎಂದು ಜಿಲ್ಲಾಡಳಿತಕ್ಕೆ ತಿಳಿಸಿತ್ತು. ಆದರೆ ಇದೀಗ ತಿಂಗಳು ಕಳೆದರೂ ಕೂಡ ಆಮೆಗತಿಯಲ್ಲಿ ತೆರವು ಕಾರ್ಯಾಚರಣೆ ನಡೆಸಲಾಗುತ್ತಿದೆ. ಮುಂದಿನ ಮಳೆಗಾಲದ ವೇಳೆ ಹೊಸ ಸೇತುವೆ ನಿರ್ಮಾಣವಾಗಬಹುದೆಂಬ ನಿರೀಕ್ಷೆ ಹೊಂದಿದ್ದರೂ ಕೂಡ ಈ ಆಮೆಗತಿಯ ತೆರವು ಕಾಮಗಾರಿಯಿಂದ ಜನ ಪರದಾಡಬೇಕಾಗಿದೆ. ಮತ್ತೆ ಮಳೆಗಾಲ ಆರಂಭವಾದರೆ ಕೆಲಸ ಸ್ಥಗಿತವಾಗಲಿದೆ. ಇನ್ನು ಈ ಬಗ್ಗೆ ಜಿಲ್ಲಾಧಿಕಾರಿ ಬಳಿ ಕೇಳಿದರೆ ಎನ್ಎಚ್ಐ ಅವರು ಆರು ತಿಂಗಳಲ್ಲಿ ತೆರವು ಕಾರ್ಯಾಚರಣೆ ಮುಗಿಸುವ ಬಗ್ಗೆ ಮಾಹಿತಿ ನೀಡಿ ತೆರವು ಕಾರ್ಯಾಚರಣೆಗೆ ಪರವಾನಗಿ ಪಡೆದಿದ್ದಾರೆ. ಅಲ್ಲದೆ ತೆರವು ಕಾರ್ಯಾಚರಣೆ ಬಗ್ಗೆ ಆಗಾಗ ಮಾಹಿತಿ ನೀಡುವಂತೆಯೂ ಸೂಚಿಸಲಾಗಿದೆ. ಆದರೆ ಮುಂದೆ ಯಾವ ರೀತಿ ಸೇತುವೆ ನಿರ್ಮಾಣ ಮಾಡುತ್ತಾರೆ ಎಂಬುದರ ಬಗ್ಗೆ ನಮಗೆ ನೀಲನಕ್ಷೆ ನೀಡಿಲ್ಲ. ನಾವು ಆದಷ್ಟು ಬೇಗ ತೆರವು ಕಾರ್ಯಾಚರಣೆ ಮುಗಿಸಿ ಸೇತುವೆ ಕಾಮಗಾರಿ ಪ್ರಾರಂಭಿಸಲು ಎನ್ಎಚ್ಐ ಅವರಿಗೆ ಸೂಚಿಸಲಾಗುವುದಾಗಿ ತಿಳಿಸಿದರು. ಸೇತುವೆ ತೆರವು ಕಾರ್ಯ ನಿಧಾನಗೊಳ್ಳುತ್ತಿರುವ ಬೆನ್ನಲ್ಲೇ ಇದೀಗ ಅರ್ಧ ಸರಿಯಾಗಿರುವ ಸೇತುವೆ ಹಾಗೂ ಪಿಲ್ಲರ್ ಕಂಬಗಳನ್ನೇ ಸರಿಪಡಿಸಲಾಗುತ್ತಿರುವುದು ಅನುಮಾನಕ್ಕೆ ಕಾರಣವಾಗಿದೆ. ಈಗಿರುವ ಪಿಲ್ಲರ್ಗಳ ಮೇಲೆಯೇ ಹೊಸ ಸ್ಲ್ಯಾಬ್ಗಳನ್ನು ಜೋಡಣೆ ಮಾಡಿ ಸೇತುವೆ ನಿರ್ಮಾಣ ಮಾಡುವ ಅನುಮಾನ ಮೂಡುತ್ತಿದೆ. ಯಾವುದೇ ಕಾರಣಕ್ಕೂ ಈ ರೀತಿ ಮಾಡಬಾರದು. ಇದಕ್ಕೆ ಸ್ಥಳೀಯರ ತೀವ್ರ ವಿರೋಧವಿದೆ. ಈಗಾಗಲೇ ಧಾರಣ ಸಾಮರ್ಥ್ಯ ಕೊರತೆಯಿಂದಲೇ ಸೇತುವೆ ಕುಸಿದು ಬಿದ್ದಿದ್ದು ಎಲ್ಲರಿಗೂ ತಿಳಿದಿದೆ. ಮತ್ತೆ ಹಳೆಯ ಪಿಲ್ಲರ್ ಮೇಲೆಯೇ ಹೊಸ ಪಿಲ್ಲರ್ ಜೋಡಣೆ ಮಾಡಿ ಹೊಸ ಸೇತುವೆ ನಿರ್ಮಾಣ ಮಾಡಿದರೆ ಮುಂದೆಯೂ ಮತ್ತೆ ಘಟನೆ ಮರುಕಳಿಸಬಹುದು. ಹಾಗಾಗಿ ಹೊಸ ಪಿಲ್ಲರ್ ನಿರ್ಮಾಣ ಮಾಡಿಯೇ ಹೊಸ ಸೇತುವೆ ನಿರ್ಮಾಣ ಮಾಡಬೇಕೆಂದು ಸ್ಥಳೀಯರು ಆಗ್ರಹಿಸಿದ್ದಾರೆ.
ನಾನು ಕಾರವಾರದ ಸುಂದರ ಕಡಲ ತೀರ, ಇವತ್ತು ಇಲ್ಲೇ ಕಾಳಿ ನದಿ ನಿಮಗೆ ಗೊತ್ತಿದೆ. ಆಗಸ್ಟ್ನಲ್ಲಿ ಈ ಒಂದು ಕಾಳಿ ಬ್ರಿಡ್ಜು ಬಿದ್ದು ಸಾಕಷ್ಟು ಕೆಲವು ದುರಂತಗಳಿಗೆ ಸಾಕ್ಷಿಯಾಯಿತು. ಆದರೆ ಇತ್ತೀಚಿನ ಬೆಳವಣಿಗೆಯನ್ನು ನೋಡಿದ್ರೆ ಈ ಒಂದು ದುರಂತಕ್ಕೀಡಾದ ಬ್ರಿಡ್ಜಿನ ಅವಶೇಷಗಳನ್ನು ಇನ್ನೂ ಸಹ ಸಂಪೂರ್ಣ ತೆಗೆಯದೆ ಬಹಳ ಆಮೆಗತಿಯಲ್ಲಿ ಕಾಮಗಾರಿ ನಡೀತಾ ಇದೆ. ಇನ್ನೊಂದು, ಸಾರ್ವಜನಿಕರು ಈ ಒಂದು ಕಾರವಾರ ಭಾಗದ ಸಾರ್ವಜನಿಕರು ಹೇಳೋ ಪ್ರಕಾರ ಈ ಒಂದು ಹೊಸ ಬ್ರಿಡ್ಜನ್ನು ಮಾಡಬೇಕು ಅಂತೇಳಿ ಏನು ಸರ್ಕಾರದ ಪ್ರಸ್ತಾವನೆ ಇದೆ, ಅದಕ್ಕೆ ಹಳೆಯ ಬ್ರಿಡ್ಜನ್ನು ಪಿಲ್ಲರನ್ನೇ ಬಳಸ್ಕೊಂಡು ಮತ್ತೆ ಎತ್ತೀವಿ ಅನ್ನೋ ಒಂದು ಊಹಾಪೋಹಗಳು ಸಾರ್ವಜನಿಕ ವಲಯದಲ್ಲಿ ಚರ್ಚೆ ಆಗ್ತಾ ಇದೆ. ದಯವಿಟ್ಟು ಮಾನ್ಯ ಜಿಲ್ಲಾಡಳಿತ ಹಾಗೂ ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರಿಗ ಅವರು, ನೀವು ಈ ಕೂಡಲೇ ನೀವು ಗುತ್ತಿಗೆ ಪಡೆದ ಕಂಪನಿಯವರಿಗೆ ಸಂಪೂರ್ಣ ಅಲ್ಲಿ ಅವಶೇಷಗಳನ್ನು, ಪಿಲ್ಲರ್ಗಳನ್ನು ತೆಗೆದು ಉತ್ತಮವಾದ ಹೊಸ ಬ್ರಿಡ್ಜನ್ನು ಬೇಗ ಮಾಡಿಕೊಡ್ಬೇಕು. ಯಾಕಂದ್ರೆ ಇವತ್ತು ಪ್ರವಾಸೋದ್ಯಮ ಹಾಗೂ ಜಿಲ್ಲೆಯ ಸಾಕಷ್ಟು ಜನರು ಅಲ್ಲಿ ಉದ್ಯೋಗವನ್ನ ಅರ್ಸ್ ಹೋಗ್ತಾ ಇದ್ದಾರೆ. ಎಲ್ಲರಿಗೂ ಇವತ್ತು ಸಾಕಷ್ಟು ಆ ಒಂದೇ ಬ್ರಿಡ್ಜ್ನಲ್ಲಿ ಓಡಾಡಲಿಕ್ಕೆ ಬಹಳ ಕಷ್ಟ ಆಗಿದೆ. ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರ ಹಾಗೂ ರಾಜ್ಯ ಸರ್ಕಾರ ಈ ಕೂಡಲೇ ಇನ್ನೊಂದ ಉತ್ತಮ ರೀತಿಯ ಹೊಸ ಬ್ರಿಡ್ಜ್ ಅನ್ನ ಆ, ಮಾಡಿಕೊಡ್ಬೇಕು. ಇಲ್ಲ ಅಂತಂದ್ರೆ ದೊಡ್ಡ ಮಟ್ಟದಲ್ಲಿ ಆ, ಜಿಲ್ಲೆಯ ಜನತೆ ಹೋರಾಟ ಮಾಡಲಿಕ್ಕೆ ಸನ್ನದ್ಧರಾಗಿದ್ದಾರೆ ಅಂತ ಹೇಳಿ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೇನೆ.
ಒಟ್ಟಾರೆ ಕಾಳಿ ಸೇತುವೆ ಕುಸಿದು ಬಿದ್ದು ನಾಲ್ಕು ತಿಂಗಳು ಕಳೆದರೂ ಕುಂಟುತ್ತಿರುವ ಹೊಸ ಸೇತುವೆ ನಿರ್ಮಾಣ ಇನ್ನಷ್ಟು ತಡವಾಗುವ ಆತಂಕ ಶುರುವಾಗಿದೆ. ಕೂಡಲೇ ತೆರವು ಕಾರ್ಯಕ್ಕೆ ವೇಗ ನೀಡಿ ಸೇತುವೆ ಕೆಲಸ ಪ್ರಾರಂಭಿಸಬೇಕೆಂಬುದು ಸ್ಥಳೀಯರ ಆಗ್ರಹವಾಗಿದೆ. Canara plus news, Karwar.